ವರದಿ ಪ್ರಶಾಂತ್ ಎಸ್ ನಾಗನೂರಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ದಿಢೀರವಾಗಿ ರಾಜೀನಾಮೆ ಕೊಡುವಂತದಕ್ಕೇನು ಕಾರಣ ಇಲ್ಲ ಸವಿಸ್ತಾರವಾಗಿ ಚರ್ಚೆ ಮಾಡಿ ರಾಜೀನಾಮೆ ಕೊಟ್ಟರು ಬಹುಶಃ ಕಳೆದ ನಲವತ್ತೆರಡು ವರ್ಷದಿಂದ ಅಲ್ಲಿ ನಾನು ಹತ್ತು ವರ್ಷ ನಿರ್ದರ್ಶಕನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷ ಅಧ್ಯಕ್ಷನಾಗಿ ನಲ್ವತ್ತೆರಡು ವರ್ಷ ಕೆಲಸ ಮಾಡಿದೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರಾಜೀನಾಮೆ ಕೊಡೋಕೆ ಮೊದಲನೇ ಕಾರಣ ಅರವತ್ತು ನಾನು ನನಗೆ ಸಿಕ್ಸ್ಟಿ ಅದು ಬಹುಶಃ ಭಾಳ ಮಂದಿ ಮುಂದೆ ಹೇಳಿದನ್ನು ಯಾವಾಗ ಯಾವಾಗ ಗಮನಕ್ಕೆ ಬಂದರು ಅವಾಗ ಅರವತ್ತು ವಯಸ್ಕ ಬಿಡೋದು ಅರವತ್ತಾಗತಿ ಬಿಡೋದು ಅಂತ ಹೇಳಿ ಇಷ್ಟಾದ ಇಪ್ಪತ್ತೊಂದನೇ ತಾರೀಕು ಐತೆ ನಂತ ಇಪ್ಪತ್ತೊಂದಕ್ಕೆ ನಂಗೆ ಅರವತ್ತು ಈ ಇಮ್ಯಾಂಡ್ನ ಕೊಟ್ಟದ್ದು ಮೂರು ತಾರೀಕು ಕೊಟ್ಟಿದ್ರು ಅಲ್ಲಿ ಯಾರ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನಮ್ಮ ಡಿ ಸಿ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಹದಿನಾರು ಜನ ಆಯ್ಕೆ ಆದಂಥವ್ರು ಮತ್ತು ಅಪೆಕ್ಸ್ ಬ್ಯಾಂಕಿನ ಒಬ್ಬರು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ವಿಚಾರ ಮಾಡಿಕೊಂಡು ಚರ್ಚೆ ಮಾಡಿ ನಿರ್ಣಯವನ್ನು ಸ್ವತಃ ನಾನಾ ಮಾಡಿ ರಾಜೀನಾಮೆ ಪತ್ರವನ್ನು ಇವತ್ತು ದಿವಸ ಸತೀಶ್ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ಬಾಲ್ಸನ್ ಜಾರಕಿಹೊಳಿಗೆ ಬಟ್ ಕಲಿಸೋ ಬಟ್ ಕಳಿಸೋಂಥ ಕೆಲಸ ಮಾಡಿದೆ ಇನ್ನು ಇದಕ್ಕೆ ವಿಶೇಷವಾಗಿ ಕೆಲವೊಂದು ಮಾಧ್ಯಮಗಳ ಮುಖಾಂತರ ಏನು ಕೇಳ ಅವಿಶ್ವಾಸ ಮಂಡನೆ ಮಾಡ್ತಾರೆ ಅಂಥ ಚರ್ಚೆನೂ ಆಗಿಲ್ಲ ಅಂಥ ವಿಷಯವೂ ಬಂದಿಲ್ಲ ಏನೂ ಆಗಿಲ್ಲ ಎರಡನೇದು ಅವಿಸ್ವಾಸ ಮಾಡುವಂಥದ್ದು ನಮ್ಮಲ್ಲಿ ಯಾರು ನಾನು ಹಿಡ್ಕೊಂಡು ಉಪಾಧ್ಯಕ್ಷ ಉಪಾಧ್ಯಕ್ಷರು ಹಿಡ್ಕೊಂಡು ಯಾವ ನಿರ್ದಕ್ಷನ ನಿರ್ದರ್ಶಕರು ಅಂತ ತಪ್ಪು ಕೆಲಸ ಯಾರೂ ಯಾರೂ ಮಾಡಿಲ್ಲ ವಿಶೇಷವಾಗಿ ನಲವತ್ತೆರಡು ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಬ್ಯಾಂಕು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದದ ಅದಕ್ಕೆಲ್ಲ ಇವತ್ತು ಜಿಲ್ಲೆಯ ಗುರಿ ಹಿರಿಯರು ಕಾರಣದಾರ ಪಕ್ಷಾತೀತವಾಗಿ ಯಾವಾಗ ಯಾವಾಗ ಯಾರ್ಯಾರು ಸರ್ಕಾರಗಳು ಬಂದಾವೆ ಎಲ್ಲ ಸರ್ಕಾರದಾಗ ಇದ್ದಾಗ ಸಹಿತ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಗೆ ನಮ್ಮ ಬ್ಯಾಂಕಿಗೆ ಅವ್ರು ದೊಡ್ಡ ಸಹಕಾರ ಕೊಟ್ಟಿದ್ದಾರೆ ಜೊತೆಗೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಡಿ ಸಿ ಸಿ ಬ್ಯಾಂಕು ರೈತರ ತಾಯಿ ಸಂಸ್ಥೆ ಅಂತೂ ತಿಳ್ಕೊಂಡು ಸಹಕಾರ ಕೊಟ್ಟಿದ್ದಾರೆ ಅದರ ನಂತರ ನಮ್ಮಲ್ಲಿ ಹೊರಗಡೆ ಇವತ್ತು ರಾಜಕಾರಣ ಮಾಡುವ ಸಂದರ್ಭದಾಗ ಬಣ ಅಂತ ಇರ್ಬೋದು ಆದರೆ ಡಿ ಸಿ ಸಿ ಬ್ಯಾಂಕಿನಾಗ ಇನ್ನೂವರೆಗೆ ಬಣ ಅಂತ ನಾವು ಎಂದು ಪರಿಗಣನೆ ಮಾಡಿಕೊಂಡಿಲ್ಲ ವಿಶೇಷವಾಗಿ ಅಲ್ಲಿ ನಾವು ಜನತಾ ಪರಿವಾರದಿಂದ ನಾಲ್ಕಾರು ಜನ ಇದ್ವಿ ಬಿ ಜೆ ಪಿಯಿಂದ ಒಬ್ಬೊಬ್ಬರ ಮಹಾರಾಷ್ಟ್ರ ಏಕೀಕರಣ ಸಮಿತಿಯಿಂದ ಅರವಿಂದ್ ಪಾಟೀಲ್ ಅದೇ ಕಾಂಗ್ರೆಸ್ನಿಂದ ಅಪಾಸವನ ಅವರು ಅಂದರೆ ಅನೇಕ ಜನ ಇದ್ದೀವಿ ಹೀಗಾಗಿ ಅಲ್ಲಿ ಬಣ ಅನ್ನೋ ಪ್ರಶ್ನೆ ಇಲ್ಲ ಸಂಸ್ಥೆಯನ್ನು ನೋಡೋದು ಒಂದೇ ದೃಷ್ಟಿ ಇದು ರೈತರ ತಾಯಿ ಸಂಸ್ಥೆ ಅದಕ್ಕೆ ಸ್ವಲ್ಪ ತೊಂದರೆ ಆದ್ರೆ ರೈತರಿಗೆ ತೊಂದರೆ ಆಗ್ತೈತೆ ಅನ್ನುವಂಥ ವಿಚಾರ ಬಹುಶಃ ನಾನು ಹಿಡ್ಕೊಂಡು ಎಲ್ಲರೂ ತೆರೆಯಾಗಲು ಅದಿತ್ತು ಆ ಪ್ರಕಾರ ಯಾವುದೇ ವೈಮನಸ್ಸಿಲ್ಲದೆ ನಲವತ್ತೆರಡು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಇನ್ನು ಹೊಸಬರು ಬರಬೇಕು ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಹೊಸಬರು ನಡೆಸಬೇಕು ಅದನ್ನು ನಾವು ಕಣ್ಣಾರೆ ನೋಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಬಸವರಿಗಾಗಿ ಅವಕಾಶ ಮಾಡಿಕೊಡುವಂಥ ಸಂದರ್ಭ ಒಂದು ವರ್ಷ ಇದೆ ಬಹುಶಃ ಒಂದು ವರ್ಷ ಆದ ಕೂಡಲೇ ಚುನಾವಣೆ ಮತ್ತೆ ಘೋಷಣೆ ಆಗ್ತದೆ ಆ ನಿಟ್ಟಿನಲ್ಲಿ ಕೊಟ್ಟಿದ್ದೀನಿ ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಸಮಸ್ಯೆ ಅಂದ್ರೆ ಅವು ಷೇರುಗಳು ಮಾಡಿಕೊಡ್ರಿ ಅಂದರೆ ಒಂದು ಉದಾಹರಣೆಗೆ ಹೇಳಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹದಿನಾರು ನಿರ್ದರ್ಶಕರು ಹದಿನಾರು ನಿರ್ದರ್ಶಕರಾಗಿ ಇವತ್ತು ಹತ್ತು ಜನ ತಾಲೂಕಿನಿಂದ ಆಯ್ಕೆಯಾಗಿ ಬರ್ತಿದ್ರು ಆರು ಜನ ಇಂಡಸ್ಟ್ರಿಯಲ್ಲು ಡೇರಿ ವವರ್ಸು ಕನ್ಸ್ಯೂಮರ್ಸು ಅರ್ಬನ್ ಬ್ಯಾಂಕ್ ಮತ್ತು ಟಿ ಪಿ ಸಿಎಂಸು ಈ ರೀತಿಯಾಗಿ ಸಂಘ ಸಂಸ್ಥೆಗಳಿಂದ ಆರು ಜನ ಬರ್ತಿದ್ರು ಆರು ಪ್ಲಸ್ ಹಬ್ ತಾಲೂಕು ಹದಿನಾರು ಜನ ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಹದಿನೈದು ಜಿಲ್ಲೆಗಳನ್ನು ಈಗ ಸರ್ ಸರ್ಕಾರ ಘೋಷಣೆ ಮಾಡಿದೆ ಹದಿನೈದು ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳನ್ನು ಘೋಷಣೆ ಮಾಡಿದೆ ಆ ನಿಟ್ಟಿನಲ್ಲಿ ಪ್ರತಿಯೊಂದು ತಾಲೂಕಿಗೆ ಪ್ರಾತಿನಿಧ್ಯ ಪ್ರಾತಿನಿಧ್ಯ ಕುಡಿದು ನಮ್ಮ ಕರ್ತವ್ಯ ಕಾಯ್ದೆಬದ್ಧವಾಗಿ ಈ ಒಂದು ದಿವಸ ಕಾಗವಾಡ್ ನಿಪ್ಪಾಣಿ ಮೂಡಲಗಿ ಕಿತ್ತೂರು ಯರಗಟ್ಟಿ ಈ ಐದು ತಾಲೂಕುಗಳಿಗೆ ಪ್ರಾತಿನಿಧ್ಯವನ್ನು ಕಾಯ್ದೆಬದ್ಧವಾಗಿ ಕೊಟ್ಟಿದ್ದೀವಿ ವಾರ್ಷಿಕ ಸರ್ವಸಾರ ಸಭೆಯಲ್ಲಿ ಚರ್ಚೆ ಮಾಡುವ ಮುಖಾಂತರ ಕೊಟ್ಟಿದ್ದೀವಿ ಆ ಐದು ತಾಲೂಕುಗಳು ಕೂಡದ ಮುಖಾಂತರ ಇನ್ನು ಎಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬ ಆಯ್ಕೆಯಾಗಿ ಬರ್ತಾನೆ ಎಲ್ಲ ಸಂಘ ಸಂಸ್ಥೆಗಳನ್ನು ಕೂಡ ಒಬ್ಬರ ಆಯ್ಕೆಗೆ ಬರ್ತಾರೆ ಈ ಐದು ಹೊಸ ತಾಲೂಕು ಅದು ಅಲ್ಲಿ ನಾನು ಆಗಬೇಕು ನಾನು ಆಗಬೇಕು ಅನ್ನೋಂಥ ವಿಚಾರದಾಗ ಸ್ವಾಭಾವಿಕವಾಗಿ ಮೆಂಬರ್ಶಿಪ್ ನಂದು ಮಾಡ್ರಿ ನಂದು ಮಾಡ್ರಿ ನಂದು ಮಾಡಿರಿ ಅನ್ನೋವಂಥದ್ದು ವಿಶೇಷವಾಗಿ ಚರ್ಚೆ ಒಂದು ಎರಡು ಮೂರು ತಿಂಗಳಿಂದ ಎರಡು ಮೂರು ತಿಂಗಳಿಂದ ನಂದು ಮಾಡ್ಬೇಕು ನಂದು ಮಾಡ್ಬೇಕು ನಂದು ಹೇಳಿ ಒತ್ತಾಯಗಳು ಬರ್ತಾ ಆ ಬಂದಾಗ ಒಬ್ರು ಒಬ್ರು ಬೇಡ ಅಂತಿರೋ ಅದನ್ನು ಸೂಕ್ಷ್ಮವಾಗಿ ನನ್ನನ್ನು ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಕಾರಣಿಭೂತರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವ್ರಿರ್ಬೋದು ಸತೀಶ್ ಇರ್ಬೋದು ಲಕ್ಷ್ಮಣ್ ಸೌದಿ ಇರ್ಬೋದು ಪ್ರಭಾಕರನ್ನ ಕೋರೆ ಅವ್ರಿರ್ಬೋದು ಪ್ರಕಾಶಣ್ಣ ಹುಕ್ಕೇರಿ ಇರ್ಬೋದು ಅಥವಾ ಬಾಲ್ಚಂದ್ರ ಇರ್ಬೋದು ಅಥವಾ ನಾನು ವೈಯಕ್ತಿಕವಾಗಿರ್ಬೋದು ಎಲ್ಲರ ಜೊತೆ ಚರ್ಚೆ ಮಾಡಿ ನಾ ಎಲ್ಲರೂ ಕೂಡಿ ಬಂದು ಇವನ್ನೆಷ್ಟು ಮಾಡಿರಿ ಅಂತಂದ್ರೆ ನಾ ಮಾಡ್ಬೋದು ಆದರೆ ಒಬ್ಬರ ಈ ಒಂದೊ ಮೆಂಬರ್ಶಿಪ್ ಅದು ಬಂದು ಮೆಂಬರ್ಶಿಪ್ ಅಲ್ಲ ಅನ್ನೋದು ಮಾಡನ್ನೋದು ಬ್ಯಾಡ್ ಅನ್ನೋದು ಅದನ್ನ ನಾನು ಏನು ಆಕೈತಿ ಅದಕ್ಕೆ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಈಗೇನು ಹೆಸರು ಹೇಳಿ ಪ್ರಭಾಕರ್ನ ಕೋರೆ ಮಹಂತೇಶ್ ಗೌಡ ರಮೇಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಲಕ್ಷ್ಮಣ ಸೌದಿ ಪ್ರಕಾಶನ ಹುಕ್ಕೇರಿ ನಾನು ಎಲ್ಲರೂ ಕೂಡ ಮಾಡಿ ಮಾಡಿದ್ರು ಸಹಿತ ಅದು ಅತ್ರೇಕ ಹೊಂಟ ಅತ್ರೇಕ ಹೊಂದ ಕೂಡಲೇ ಅದನ್ನು ನಾನು ಅವರೆಲ್ಲ ಹಿರಿಯರ ಮುಂದೆ ಮಾತಾಡಿನಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಯಾಕಂದ್ರೆ ನಾವು ನಲವತ್ತೆರಡು ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು ಆಗಿನ ದಿನ ನೋಡಿದ್ದೆವು ಮತ್ತು ಈಗಿನ